ಇಂದು ನಾವು ಸುದರ್ಶನ ಚಕ್ರದ ಮಹತ್ವವನ್ನು ತಿಳಿದುಕೊಳ್ಳೋಣ. ಸುದರ್ಶನ ಚಕ್ರದ ಮೂಲ ಏನು, ಹೇಗೆ ಉದ್ಭವವಾಗಿದೆ, ಆ ಚಕ್ರವು ವಿಷ್ಣುವಿಗೆ ಏಕೆ, ವಿಷ್ಣು ದೇವರೇ ಎಂದರೆ ಏನು? ಎಲ್ಲರಿಗೂ ತಿಳಿಯುವುದು ಸುದರ್ಶನ ಚಕ್ರದ ನೆನಪು. ಕೈಯಲ್ಲಿ ತಿರುಗುವ ಈ ಚಕ್ರವು ತುಂಬ ಶಕ್ತಿ ಸಾಮರ್ಥ್ಯವನ್ನು ಹೊಂದಿದೆ. ಯುದ್ಧದಲ್ಲಿ ಶತ್ರು ಸಂಹಾರಕ್ಕಾಗಿ ಮತ್ತು ಭಕ್ತರ ಕೋರಿಕೆಗಳನ್ನು ನೆರವೇರಿಸಲು, ಭಕ್ತರ ಬಾಧೆಗಳನ್ನು ಪರಿಹರಿಸಲು ಎಂತಹ ವಿಪತ್ತನ್ನಾದರೂ ಎದುರಿಸುವ ಶಕ್ತಿ ಮತ್ತು ದುಷ್ಟ ಸಂಹಾರ ಮಾಡುವ ಶಕ್ತಿ ಸಾಮರ್ಥ್ಯ ಈ ಆಯುಧಕ್ಕೆ ಇದೆ ಎಂದು ಪುರಾಣಗಳು ಹೇಳುತ್ತವೆ. ವಿಷ್ಣುವಿನ ಆಯುಧವಾದ ಸುದರ್ಶನ ಚಕ್ರದ ಬಗ್ಗೆ ಇಂದು ನಾವು ತಿಳಿದುಕೊಳ್ಳೋಣ. ಮುಖ್ಯವಾಗಿ ವಿಷ್ಣುವಿಗೆ ಸುದರ್ಶನ ಚಕ್ರ ಹೇಗೆ ಬಂತು? ಈ ಸುದರ್ಶನ ಚಕ್ರಕ್ಕೆ ಇಷ್ಟೊಂದು ಶಕ್ತಿ ಸಾಮರ್ಥ್ಯ ಹೇಗೆ ಬಂದವು? ಸುದರ್ಶನ ಚಕ್ರಕ್ಕೆ ಇಷ್ಟೊಂದು ಮಹಿಮಾನ್ವಿತ ಶಕ್ತಿ ಯಾರಿಂದ ಬಂತು? ಎಂತಹ ಕಷ್ಟವಾದರೂ ನಾಶಪಡಿಸುವ ಶಕ್ತಿ ವಿಷ್ಣುವಿನ ಚಕ್ರಕ್ಕೆ ಇದೆಯಾ? ಇಂತಹ ಎಲ್ಲ ಸಂದೇಹಗಳಿಗೆ ಪುರಾಣಗಳಲ್ಲಿ ಏನು ತಿಳಿಸಿದ್ದಾರೋ ತಿಳಿದುಕೊಳ್ಳೋಣ. ಇಡೀ ಈ ವಿಶ್ವಕ್ಕೆ ರಕ್ಷೆ ವಿಷ್ಣುವು. ಅದಕ್ಕೆ ಈ ದೇವರಿಗೆ ಅತಿ ಶಕ್ತಿಯುತವಾದ ಒಂದು ಆಯುಧ ಬೇಕಾಗುತ್ತದೆ. ದೇವರುಗಳಿಗೆ ಮತ್ತು ಭಕ್ತರಿಗೆ ಬರುವಂತಹ ಎಂತಹ ಸಮಸ್ಯೆಗಳನ್ನಾದರೂ ಎದುರಿಸಬಲ್ಲ ಒಂದು ಅದ್ಭುತವಾದ ಒಂದು ಆಯುಧಕ್ಕೋಸ್ಕರ ವಿಷ್ಣುವು ನೋಡಿದರು. ಶಕ್ತಿಯುತವಾದ ಆಯುಧಕ್ಕೋಸ್ಕರ ವಿಷ್ಣುವು ಶಿವನನ್ನು ಪೂಜೆ ಮಾಡಲು ಪ್ರಾರಂಭಿಸಿದರು. ಆದರೆ ವಿಷ್ಣುವು ಪ್ರಾರ್ಥನೆ ಮಾಡುವ ಸಮಯದಲ್ಲಿ ಶಿವನು ಧ್ಯಾನದಲ್ಲಿ ಮೈಮರೆತು ಹೋಗಿರುತ್ತಾನೆ. ಆದರೆ ವಿಷ್ಣುವು ಶಿವನ ಅನುಗ್ರಹ ಸಿಗುವವರೆಗೆ ಶ್ರದ್ಧೆ ಭಕ್ತಿಯಿಂದ ಪ್ರಾರ್ಥನೆ ಮಾಡುತ್ತಲೇ ಇರುತ್ತಾನೆ. ಕೆಲವು ವರ್ಷಗಳ ಕಾಲ ವಿಷ್ಣುವು ಶಿವನ ಧ್ಯಾನದಲ್ಲಿ ತಪಸ್ಸು ಮಾಡುತ್ತಲೇ ಇದ್ದದ್ದು ಕಂಡು ಶಿವನು ವಿಷ್ಣುವಿನ ಭಕ್ತಿಗೆ ಮೆಚ್ಚಿ ಶಿವನು ಕಣ್ಣು ತೆರೆಯುತ್ತಾನೆ. ಆಗ ಶಿವನು ವಿಷ್ಣುವಿಗೆ ಅತ್ಯಂತ ಶಕ್ತಿಯುತವಾದ ವಿಷ್ಣು ಚಕ್ರವನ್ನು ಸೃಷ್ಟಿಸುತ್ತಾನೆ. ಶಿವನ ಆಲೋಚನೆಗಳಿಂದ ರೂಪಿಸಿದ ಮೊದಲ ಆಯುಧವೇ ಈ ಸುದರ್ಶನ ಚಕ್ರವು. ಇದು ಅತಿ ಶಕ್ತಿಯುತವಾದದ್ದು. ಸುದರ್ಶನ ಚಕ್ರದ ಜೊತೆಯಲ್ಲಿ ಅದಕ್ಕೆ ಅತ್ಯಂತ ಶಕ್ತಿ ಸಾಮರ್ಥ್ಯಗಳನ್ನು ದಯಪಾಲಿಸುತ್ತಾನೆ ದಯಾಮಯನಾದ ಪರಮೇಶ್ವರ.
ಹಾಗೆಯೇ ವಿಷ್ಣುವಿನ ಆಯುಧ ಸುದರ್ಶನ ಚಕ್ರವು ಇಡೀ ಈ ವಿಶ್ವದಲ್ಲಿ ತುಂಬ ಶಕ್ತಿಯುತವಾಗಿದೆ. ಆದರೆ ಇದರ ಹಿಂದೆ ಇನ್ನೊಂದು ಪುರಾಣ ಕಥೆ ಇದೆ. ವಿಶ್ವಕರ್ಮನ ಮಗಳು ಸಂಜನಾ ಎಂಬುವಳನ್ನು ಸೂರ್ಯದೇವರು ಮದುವೆಯಾಗುತ್ತಾನೆ. ಆದರೆ ಸೂರ್ಯನ ಬಿಸಿಕಿರಣಗಳಿಂದ ಆಕೆ ಸೂರ್ಯ ಬಳಿ ಹೋಗಲು ಸಾಧ್ಯವಾಗುವುದಿಲ್ಲ. ಆಗ ಮಗಳಿಗೋಸ್ಕರ ವಿಶ್ವಕರ್ಮ ಸೂರ್ಯಕಿರಣಗಳಿಂದ ಒಂದು ಆಯುಧವನ್ನು ತಯಾರಿಸುತ್ತಾನೆ. ಆ ಆಯುಧವೇ ಸುದರ್ಶನ ಚಕ್ರ ಎಂದು ಕೆಲವು ಪುರಾಣಗಳಲ್ಲಿ ಇದೆ. ಸುದರ್ಶನ ಚಕ್ರ ಮತ್ತು ಶಿವನ ತ್ರಿಶೂಲ ತುಂಬ ಶಕ್ತಿಯುತವಾದದ್ದೆಂದು ಪುರಾಣಗಳು ತಿಳಿಸುತ್ತದೆ. ವಿಷ್ಣುವಿನ ಕೈಯಲ್ಲಿ ಇರುವ ಸುದರ್ಶನ ಚಕ್ರ ಪ್ರತಿ ಸೆಕೆಂಡಿಗೆ ಮಿಲಿಯನ್ಗಳಷ್ಟು ಸಾರಿ ಸುತ್ತುತ್ತದೆ. ಈ ವಿಷ್ಣುವಿನ ಸುದರ್ಶನ ಚಕ್ರಕ್ಕೆ ನೂರ ಎಂಟು ಬ್ಲೇಡುಗಳು ಇರುತ್ತವೆ. ಹಾಗೆಯೇ ಕಣ್ಣು ಮುಚ್ಚಿ ತೆಗೆಯುವುದರೊಳಗೆ ಅನೇಕ ಮಿಲಿಯನ್ ಯೋಜನೆಗಳ ದೂರ ಕ್ರಮಿಸುತ್ತದೆ. ಒಂದು ಯೋಜನೆ ಅಂದರೆ ಎಂಟು ಕಿಲೋಮೀಟರ್. ಹಾಗೆಯೇ ಮಿಲಿಯನ್ ಕಿಲೋಮೀಟರ್ಗಳು ಸುತ್ತು ಹಾಕುತ್ತದೆ. ಈ ವಿಶ್ವವನ್ನು ಯಾರಾದರೂ ದುಷ್ಟಶಕ್ತಿಗಳು ನಾಶ ಮಾಡಲು ಪ್ರಯತ್ನ ಪಟ್ಟರೆ ಅವರ ತಲೆಯನ್ನು ಸುದರ್ಶನ ಚಕ್ರದಿಂದ ತೆಗೆಯುವ ಶಕ್ತಿ ವಿಷ್ಣುವಿಗಿದೆ. ಇನ್ನು ನ್ಯಾಯ ನೀತಿ ವಿಚಾರಕ್ಕೆ ಬಂದರೆ ಸುದರ್ಶನ ಚಕ್ರಕ್ಕೆ ಬುದ್ಧಿ, ಸ್ಥಿರತೆ, ನೀತಿ, ನ್ಯಾಯದಂತಹ ಗುಣಗಳು ಈ ಚಕ್ರಕ್ಕೆ ಇದೆ. ದ್ವಾಪರ ಯುಗದಲ್ಲಿ ಎಂಟನೇ ಅವತಾರವಾದ ಶ್ರೀಕೃಷ್ಣನು ಈ ಸುದರ್ಶನ ಚಕ್ರವನ್ನು ಅಗ್ನಿದೇವರ ಬಳಿ ಪಡೆಯುತ್ತಾನೆ. ನೋಡಿದರಲ್ಲ, ಸುದರ್ಶನ ಚಕ್ರ ಹೇಗೆ ಬಂತು, ಅದರ ಮಹತ್ವ ತಿಳಿದುಕೊಂಡಿರಲ್ಲ. ಆದರೆ ಈ ಕಲಿಯುಗದಲ್ಲಿ ಸುದರ್ಶನ ಚಕ್ರ ಇಟ್ಟು ಪೂಜೆ ಮಾಡಿದರೆ ಏನು ಲಾಭಗಳಾಗುತ್ತವೆ? ಸುದರ್ಶನ ಚಕ್ರವನ್ನು ಎಲ್ಲಿಯಾದರೂ ದೇವಸ್ಥಾನದಲ್ಲಿ ಸುದರ್ಶನ ಹೋಮ ಮಾಡಿಸಿ ಮನೆಯಲ್ಲಿ ಇಟ್ಟು ಪೂಜೆ ಮಾಡುವುದರಿಂದ ಮನೆಗೆ ಯಾವುದೇ ಕೆಟ್ಟ ದೃಷ್ಟಿ ದೋಷ ಬೀಳುವುದಿಲ್ಲ. ಮನೆಯಲ್ಲಿ ವಾಸ್ತುದೋಷ ನಿವಾರಣೆಯಾಗುತ್ತದೆ. ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಸಹಕಾರಿಯಾಗುತ್ತದೆ. ಯಾವುದೇ ಮಾಟ ಮಂತ್ರಗಳ ಪ್ರಯೋಗಗಳು ನಡೆಯುವುದಿಲ್ಲ. ಮನೆಯಲ್ಲಿ ಆರೋಗ್ಯ ಸಮಸ್ಯೆಗಳು ಪದೇ ಪದೇ ಉಲ್ಬಣುವುದಿಲ್ಲ. ಸುದರ್ಶನ ಚಕ್ರ ಆರಾಧನೆಯಿಂದ ವಿಷ್ಣುವಿನ ಮತ್ತು ಲಕ್ಷ್ಮಿಯ ಅನುಗ್ರಹವು ಸದಾ ಮನೆಯಲ್ಲಿ ನೆಲೆಸಿರುತ್ತದೆ. ಎಂತಹ ಕ್ಲಿಷ್ಟ ಪರಿಸ್ಥಿತಿಯನ್ನು ಎದುರಿಸುವ ಸಾಮರ್ಥ್ಯವು ನಿಮಗೆ ಬರುತ್ತದೆ. ವ್ಯಾಪಾರದ ಸ್ಥಳಗಳಲ್ಲೂ ಈ ಚಕ್ರವನ್ನು ಇಟ್ಟುಕೊಳ್ಳಬಹುದು. ಈ ಸುದರ್ಶನ ಚಕ್ರ ಒಂದೇ ಲೋಹದ್ದು ಮತ್ತು ಪಂಚಲೋಹದ ಚಕ್ರಗಳಿಗೆ ಬೇಕಾದಲ್ಲಿ ನೀವು ಈ ನಂಬರನ್ನು ಸಂಪರ್ಕಿಸಬಹುದು.
ನಮ್ಮ ಮುಂದಿನ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮಗೆ ಈ ವಿಡಿಯೋಗಳು ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.